Bengaluru ಇನಲ್ಲಿ ಟ್ರಾಫಿಕ್ ಜಾಮ್, ಸರ್ಜಾಪುರದಲ್ಲಿ ಭಾರೀ ಟ್ರಾಫಿಕ್ ಜಾಮ್ ಆಗಿದೆ. ಟ್ರಾಫಿಕ್ ಜಾಮ್ ಅನ್ನೋದು Bengaluru ಇಗೆ ಹೊಸದೇನಲ್ಲ, ಹೊಸ ವಿಚಾರವೂ ಅಲ್ಲ. ಆದ್ರೆ ದಿನೇ ದಿನೇ ಈ ಟ್ರಾಫಿಕ್ ಜಾಮ್ ಸಮಸ್ಯೆ ಹೆಚ್ಚಾಗ್ತಿದೆಯಲ್ಲ, ಇದು ಬೆಂಗಳೂರಿಗರ ತಲೆ ಕೆಡಿಸಿದೆ, ಹೈರಾಣಾಗಿಸಿದೆ. ಕಿಲೋಮೀಟರ್ ದೂರ ರಸ್ತೆಯಲ್ಲೇ ನಿಂತ ವಾಹನಗಳು, Sarjapur Junction, ಸರ್ಜಾಪುರ ಮುಖ್ಯ ರಸ್ತೆ, ಔಟರ್ ರಿಂಗ್ ರೋಡ್ನಲ್ಲಿ ಟ್ರಾಫಿಕ್ ಜಾಮ್. ಎರಡು ಮೂರು ಕಿಲೋಮೀಟರ್ ಹೋಗೋಕೆ ಒಂದು ಗಂಟೆ ಬೇಕು ಬರೋಬ್ಬರಿ. ಟ್ರಾಫಿಕ್ ಜಾಮ್ಗೆ ವಾಹನ ಸವಾರರು ಹೈರಾಣ ಆಗಿದ್ದಾರೆ. ಗಮನಿಸ್ತಾ ಇದ್ದೀರಿ ಯಾವ ಪರಿ ಟ್ರಾಫಿಕ್ ಜಾಮ್ ಇದೆ ಅಂತ ಹೇಳಿ. ಒಂದೆರಡು ಕಿಲೋಮೀಟರ್ ಹೋಗಬೇಕು ಅಂದರೆ ಹತ್ತತ್ರ ಒಂದು ಗಂಟೆ ಟ್ರಾಫಿಕ್ನಲ್ಲೇ ನಿಲ್ಲಬೇಕು. ನಿಧಾನಗತಿಯಲ್ಲಿ ವಾಹನಗಳು ಮುಂದೆ ಹೋಗ್ತಾ ಇವೆ. ವಾಹನಗಳ ಸಂಖ್ಯೆಯೂ ಕೂಡ ಹೆಚ್ಚಾಗ್ತಾ ಇದೆ. ಅದರ ಜೊತೆಗೆ ಜನರು ವಾಹನಗಳನ್ನು ಖರೀದಿ ಮಾಡೋದು, ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರತಿನಿತ್ಯ ವಾಹನಗಳು ರೋಡ್ಗಿಳಿತಾ ಇವೆ. ಇನ್ನು ಸರಿಯಾದ ಒಂದು ಪರ್ಯಾಯ ವ್ಯವಸ್ಥೆಗಳು ಕೂಡ ಈ ಟ್ರಾಫಿಕ್ ಜಾಮ್ ಕಂಟ್ರೋಲ್ ಮಾಡೋದಕ್ಕೆ ಸಿಗದೇ ಇರೋದು ಈ ಟ್ರಾಫಿಕ್ ಜಾಮ್ ಸಮಸ್ಯೆ ದಿನೇ ದಿನೇ Bengaluru ಇನಲ್ಲಿ ಹೆಚ್ಚಾಗೋದಕ್ಕೆ ಪ್ರಮುಖ ಕಾರಣ ಆಗಿದೆ. ನಮ್ಮ ಪ್ರತಿನಿಧಿ ಕಿರಣ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ವೈರಲ್ ಆಗ್ತಿರುವಂತಹ ಪೋಸ್ಟ್ ಅಂತ ಹೇಳಿದ್ರೆ ಅದು ಸರ್ಜಾಪುರ ಮುಖ್ಯ ರಸ್ತೆಯ ಒಂದು ಪೋಸ್ಟ್ ಅಂತಾನೆ ಹೇಳ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಸರ್ಜಾಪುರ ಮುಖ್ಯ ರಸ್ತೆಯಿಂದ ಪಣತೂರಿಗೆ ಹೋಗ್ಬೇಕಾದ್ರೆ ಎರಡೂವರೆಯಿಂದ ಮೂರು ಕಿಲೋಮೀಟರ್ ಅಷ್ಟು ಮಾತ್ರ ಒಂದು ದೂರ ಇರುವಂಥದ್ದು. ಆದರೆ ಅಲ್ಲಿಗೆ ಕ್ರಮಿಸ್ಲಿಕ್ಕೆ ಏಳರಿಂದ ಎಂಟು ಕಿಲೋಮೀಟರ್ಸ್ನಷ್ಟು ಪೆಟ್ರೋಲ್ ಮತ್ತೆ ಡೀಸೆಲ್ ಖರ್ಚಾಗತ್ತೆ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಈಗಾಗಲೇ ಟೆಕ್ಕಿಗಳು ಒಂದು ಪೋಸ್ಟನ್ನ ಕೂಡ ಮಾಡಿದ್ರು. ಸದ್ಯ ಆ ನಿಟ್ಟಿನಲ್ಲಿ ಟಿವಿ ನೈನ್ ಕೂಡ ಇವತ್ತು ಗ್ರೌಂಡ್ ರಿಪೋರ್ಟ್ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಸದ್ಯ ನಾನೀಗ ಸರ್ಜಾಪುರದ ಜಂಕ್ಷನ್ ಮೇಲಿರುವಂತಹ ಫ್ಲೈಓವರ್ನ ಮೇಲ್ಭಾಗದಲ್ಲಿದ್ದೀನಿ. ದೃಶ್ಯಗಳನ್ನ ನಾನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಒಂದೋ ಎರಡೋ ವಾಹನಗಳಿಲ್ಲ, ಸಾವಿರಾರು ವಾಹನಗಳು ಈ ಒಂದು ರಸ್ತೆಯಲ್ಲಿ ಸಂಚಾರವನ್ನು ಮಾಡುತ್ತೆ. ಈಗಾಗಲೇ ವಾಹನ ಸವಾರರನ್ನ ಮಾತಾಡಿಸಿದಂಥ ಸಂದರ್ಭದಲ್ಲಿ ಹೇಳಿದ್ರು, ಬೆಳಗ್ಗೆ ಎಂಟು ಗಂಟೆಗೆ ಮನೆ ಬಿಟ್ಟಿದ್ದು, ಈಗ ಒಂಬತ್ತು ಗಂಟೆ ಒನ್ ಅವರ್ ಆಗಿದೆ. ನಾನು ಸರ್ಜಾಪುರದ ಜಂಕ್ಷನಿಗೆ ಬಂದಿದ್ದೀನಿ ಅಷ್ಟೇ. ಸರ್ಜಾಪುರ ಜಂಕ್ಷನ್ ಇಂದ ನಾನು ಇನ್ನೂ ಇಕೋ ಸ್ಪೇಸಿಗೆ ಹೋಗ್ಬೇಕು. ಇಕೋ ಸ್ಪೇಸಿಗೆ ಹೋಗ್ಬೇಕಂದ್ರೆ ಇನ್ನೊಂದು ಗಂಟೆಗಳ ಕಾಲ ಬೇಕಾಗತ್ತೆ ನನಗೆ. ಅಂದ್ರೆ ವಿಜಯನಗರದಿಂದ ಇಕೋ ಸ್ಪೇಸಿಗೆ ಬರ್ಲಿಕ್ಕೆ ನನಗೆ ಎರಡು ಗಂಟೆಗಳು ಬೇಕಾಗತ್ತೆ. ಈ ಹಿಂದೆ ಪೆಟ್ರೋಲ್ ಡೀಸೆಲ್ ವಾಹನ ಇತ್ತು ನನ್ನ ಹತ್ರ, ಅದನ್ನ ತೆಗೆದುಕೊಂಡು ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗಿತ್ತು. ಆದರೆ ಅದನ್ನ ತಪ್ಪಿಸ್ಲಿಕ್ಕಾಗಿ, ಹಣವನ್ನ ಉಳಿಸ್ಲಿಕ್ಕಾಗಿ ನಾನು ಎಲೆಕ್ಟ್ರಿಕ್ ಸ್ಕೂಟರ್ನ ತೆಗೆದುಕೊಂಡಿದ್ದೀನಿ. ಎಲೆಕ್ಟ್ರಿಕ್ ಸ್ಕೂಟರ್ನ ಮೂಲಕವಾಗಿ ನಾನೀಗ ಪ್ರತಿದಿನ ನನ್ನ ಆಫೀಸಿಗೆ ಬರ್ತೀನಿ ಅಂತೇಳಿ. ಎಷ್ಟು ಮಟ್ಟಿಗಿದೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ತುಂಬಾ ದೊಡ್ಡ ಮಟ್ಟದಲ್ಲಿ ಟ್ರಾಫಿಕ್ ಇದೆ. ನಾನು ಬ್ರಿಡ್ಜ್ನ ಮೇಲ್ಭಾಗದಲ್ಲಿದ್ದೀನಿ. ಬ್ರಿಡ್ಜ್ನ ಮೇಲ್ಭಾಗದಲ್ಲೂ ಕೂಡ ತುಂಬಾ ದೊಡ್ಡ ಮಟ್ಟದ ಒಂದು ಟ್ರಾಫಿಕ್ ಆಗಿದೆ. ವಾಹನ ಸವಾರರು ತುಂಬಾ ಸಂಕಷ್ಟವನ್ನು ಎದುರಿಸ್ತಾ ಇರುವಂತದ್ದು. ಕಾರಣ ಏನು ಅಂತ ಹೇಳಿದ್ರೆ, ಔಟರ್ ರಿಂಗ್ ರೋಡ್ನ ಮೂಲಕವಾಗಿ ಪ್ರತಿದಿನ ಲಕ್ಷಾಂತರ ವಾಹನಗಳು ಸಂಚಾರ ಮಾಡುತ್ತೆ. ಔಟರ್ ರಿಂಗ್ ರೋಡ್ನಲ್ಲಿ ಸಾವಿರಾರು I T B T ಕಂಪನಿಗಳಿರುವಂಥದ್ದು.
ಲಕ್ಷಾಂತರ I T B T ಟೆಕ್ಕಿಗಳು ಇದೇ ಒಂದು ರಸ್ತೆಯ ಮೂಲಕವಾಗಿ ಸಂಚಾರವನ್ನು ಮಾಡ್ತಾರೆ. ಇಲ್ಲಿ ನೋಡಿ, ಈ ಸದ್ಯ ಈ ಜಂಕ್ಷನ್ ಏನಿದೆ ಸರ್ಜಾಪುರದ ಜಂಕ್ಷನ್, ಸರ್ಜಾಪುರದ ಜಂಕ್ಷನ್ನಿಂದ ಔಟರ್ ರಿಂಗ್ ರೋಡ್ನ ಮೂಲಕವಾಗಿ ಹೋಗುವಂಥ ವಾಹನಗಳೇನಿದೆ ತುಂಬ ಲಕ್ಷಾಂತರ ಸಂಖ್ಯೆಯಲ್ಲಿರುವಂಥದ್ದು. ನನ್ನ ಜೊತೆಯಲ್ಲಿ ಬಗೆಗೆ ಮಾತಾಡಲಿಕ್ಕೆ ಸಾಕಷ್ಟು ಜನ ವಾಹನ ಸವಾರರಿದ್ದಾರೆ. ನಾನು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ, ಎಷ್ಟರ ಮಟ್ಟಿಗೆ ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ, ಎಷ್ಟರ ಮಟ್ಟಿಗೆ ತೊಂದರೆ ಆಗ್ತಿದೆ ಅಂತೇಳಿ. ಸಾಮಾನ್ಯವಾಗಿ ಈ ಒಂದು ರಸ್ತೆ ಏನಿದೆ ಸರ್ಜಾಪುರದ ಜಂಕ್ಷನು, ಆ ಸರ್ಜಾಪುರದ ಜಂಕ್ಷನಲ್ಲಿ ಪ್ರತಿದಿನ ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತಲ್ಲೇ ನಿಲ್ಲತ್ತೆ, ಸ್ಲೋ ಮೂವಿಂಗ್ ಟ್ರಾಫಿಕ್ ಇರುತ್ತೆ. ಇದರಿಂದ ವಾಹನ ಸವಾರರು ತುಂಬಾ ಸಂಕಷ್ಟವನ್ನು ಎದುರಿಸ್ತಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, Bengaluru.